ಮಹಾದೇವ ಮಹಾದೇವ. ಸಾಮಗಾನ ಸ್ವಾಮಿ ಗಂಗಾಧರ ಹರ ಶ್ರೀ ಭುವನೇಶ್ವರಿ. ಗಂಗಾಧರ ಹರ ಶ್ರೀ ಭುವನೇಶ್ವರಿ. ಸಾಮಗ ಮದ ನಿಸ ನಿದ ನಿಸ ಸಗ ಸ ನಿಸ ನಿದ ನಿಸ ನಿದ ಮಗ ಮಗ ಸ ಸಮಗ ಮಗ ಸ ನಿ ಸ ಮನಿ the ನಿ ದ ಮಗ ಮ ಸ ಮಗ ಮಗ ಸ ನಿ ಸ ನಿ ದ ನಿ ಸ ಸ ಗ ಗ ಮ the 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 ನಿ ನಿ ಸ ಗ ಗ ಮ ಗ ಸ ನಿ ಸ ನಿ ದ ಮ ಗ ಮ ದ ನಿ ಸ ಮಗ ಮಗ ಸ ನಿ ದ ನಿ ಸ ನಿ ದ ಮ ಗ ಮ ಗ ಸ ಸ ಗ ಸ ನಿ ದ ನಿ ಸ ನಿ ದ ಮ ನಿ ದ ಮ ಗ ಸ ಮ ಗ ನ ಪ್ರಿಯೆ ಶಿವೆ ಅಮ್ಮ ಕಾಳಿಕಾಂಬ ಕಮಲೇಶ್ವರಿ ತಾಯಿ ಸಾಮಗಾನ ಪ್ರಿಯೇ ಅಮ್ಮ ಆ ಆ ಆ ಮಹಾದೇವ ಮಹಾದೇವ. ಸ್ವರ್ಗ ಸುಖದ ಭೋಗದಲ್ಲಿ ತಲ್ಲೀನನಾಗಿ ದುರಹಂಕಾರದ ದರ್ಪದಿಂದ ಹಿಗ್ಗುತ್ತಿದ್ದ ದೇವತೆಗಳಿಗೂ ಕ್ಷಣ ಕ್ಷಣಕ್ಕೂ ರೋಧಾಗ್ನಿಯನ್ನು ಕಾರುತ್ತಾ ಬ್ರಹ್ಮರ್ಷಿ ಋಷಿ ಎಂಬ ಗರ್ಭದಿಂದ ಹಿಗ್ಗುತ್ತಿದ್ದ ವಿಶ್ವಾಮಿತ್ರನಿಗೂ ಪರಾಜಯದಿಂದ ಪ್ರಾಯಶ್ಚಿತ್ತ ಮಾಡಲು ಪೀಠಿಕೆಯನ್ನಾಕಾಯಿತು. ವಸಿಷ್ಠರೇ ಯಜ್ಞ ದೀಕ್ಷೆಯನ್ನು ಧರಿಸಿ ಯಜ್ಞ ಯಜ್ಞಕುಂಡದ ಜ್ವಾಲೆಯೇ ಕಾಳಿಕನಾಗಿ ಹ ಹರಿಶ್ಚಂದ್ರನಮ ಪುಣ್ಯವೇ ಆಹುತಿಯನ್ನಾಗಿ ಮಾಡಿ ಆಯಿತು. ಮುಂದಿನ ಕಾರ್ಯವನ್ನ ಕಾದು ನೋಡುತ್ತೇನೆ. ಮಹಾದೇವ ಮಹಾದೇವ. ಗಣನಾಥನ ಜನನಿ ತ್ರೈಲೋಕ್ಯ ಮಾತೆ ಭಕ್ತರ ಸಲಗಮ್ಮ ಶ್ರೀ ಮಾಳ್ವಿಕೆ. ಗಣನಾಥನ ಜನನಿ ತ್ರೈಲೋಕ್ಯ ಮಾತೆ ಭಕ್ತರ ಸಲಗಮ್ಮ ಶ್ರೀ ಮಾಳ್ವಿಕೆ. ಕೈಲಾಸಪತಿಯ ಆ ಆ ಆ ಆ ಕೈಲಾಸಪತಿಯ ಅರ್ಧಾಂಗಿ ಸತಿಯೇ, ಕೈಲಾಸಪತಿಯ ಅರ್ಧಾಂಗಿ ಸತಿಯೇ, ನಿನ್ನ ದಾಸಾನುದಾಸನ ಅಮ್ಮ ದಾಸಾನುದಾಸನ ಸಲಗಮ್ಮ ತಾಯೇ, ನಿನ್ನ ದಾಸಾನುದಾಸನ ಸಲಗಮ್ಮ ತಾಯೇ. ಸಮಗ ಮದನಿ ಸನಿ ಧನಿ ಸ ಸಗ ಸನಿ ಸನಿ ಧನಿ ಸನಿ ದ ಮಗ ಮಗ ಸ ಸಮಗ ಮಗ ಸನಿ ಸಮ ನಿ ಧ ನಿ ದ ಮಗ ಮ ಸ ಮಗ ಮಗ ಸನಿ ಸ ಸನಿ ಧ ನಿ ಸ ನಿ ಸ ಸ ದ ನಿ ನಿ ಮ the the ಗ ಮ ಮ ಸ ಗ ಮ the the ನಿ ಸ ನಿ ದ ನಿ ಸ ಮ ಗ ಮ ಗ ಸ ನಿ ಗ ಸ ಗ ಸ ದ ನಿ ಸ ನಿ ಸ ನಿ ದ ಮ ಗ ಮ ದ ನಿ ಸ ಮಗ ಮಗ ಸ ನಿ ದ ನಿ ಸ ನಿ ದ ನಿ ಸ ನಿ ದ ಮ ದ ಮ ಗ ಮ ಗ the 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 ಸ ಗ ಮ ದ ಮ ಗ ಸ ನಿ ಸ ಸ ಸ ಸ ಸ ಗ ಮ ಗ ಸ ಸ ಗ ಮ ಗ ಸ ಮ ಮ ಮ ಮ ಗಮದ ಮಗ ಗಮದ ಮಗ the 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 ಮದನ ಮ ಮದನ ಮ ನಿನ್ ನಿನ್ ನಿ ನಿ ಧನಿಸದ ಧನಿಸನದ ಸ ಸ ಸ ಸ ಸಗ ಮಗ ಮಮ್ಮ ಗಮದ ಮದ the ಮದನಿದ ನಿನ್ನಿ.
ಲೈಟ್ ಆನ್ ಮಾಡಪ್ಪ. ಭೂಲೋಕವನ್ನ ಥರದ ಸೃಷ್ಟಿಯನ್ನು ಸ್ಥಾಪಿಸಿ ಈ ಭೂಮಂಡಲವನ್ನೇ ತನ್ನ ತಪೋಲಕದಿಂದ ಪ್ರಳಯೋಗ್ನಿಯನ್ನೆಬ್ಬಿಸಿ ಸೂರ್ಯ ಚಂದ್ರನೇ ಧಿಕ್ಕರಿಸಿ ತ್ರಿಮೂರ್ತಿಗಳನ್ನೇ ಪಥಭ್ರಷ್ಟರಾಗಿ ಮಾಡಿದ ಈ ಪ್ರಚಂಡ ಚಂಡ ಕೌಶಿಕನ ಮುಂದೆ ನರಕೀಟನಾದ ಹರಿಶ್ಚಂದ್ರನ ಸತ್ಯ. ಹ್ಮ್ ನಾನೀಗಲೇ ನನ್ನ ಶಿಷ್ಯನಾದ ನಕ್ಷತ್ರಕನ ನೆರವಿನಿಂದ ಆ ಹರಿಶ್ಚಂದ್ರನನ್ನು ಸತ್ಯಭ್ರಷ್ಟನನ್ನಾಗಿ ಮಾಡಿ ಓ ದುರಹಂಕಾರಿಯಾದ ವಸಿಷ್ಠನ ಗರ್ವಭಂಗ ಮಾಡುತ್ತೇನೆ.
ಈ ವಿಶ್ವವನ್ನೇ ತಪೋಬಲದಿಂದ ಪ್ರಳಯದ ಅಗ್ನಿಯ ಮಾಡುವೆನು. ಈ ವಿಶ್ವವನ್ನೇ ತಪೋಬಲದಿಂದ ಪ್ರಳಯದ ಅಗ್ನಿಯ ಮಾಡುವೆನು. ದಗ ದಗ ದಹಿಸುವ ಅಗ್ನಿಕುಂಡದಲ್ಲಿ ಹರಿಶ್ಚಂದ್ರನು ದಹಿಸುವೆನು. ದಗ ದಗ ದಹಿಸುವ ಅಗ್ನಿಕುಂಡದಲ್ಲಿ ಹರಿಶ್ಚಂದ್ರನು ದಹಿಸುವೆನು. ಭೂಲೋಕವನ್ನು ದಗದಗಲಡಿಸುವ ಪ್ರಚಂಡ.